ಕಾಣೆ ಅತ್ತಗೆ ಇನ್ನವ ಏನೇನು ಹೆಂಗೆ ಹೆಂಗೆ ಎಣಗ್ಬೇಕು ಇವ್ರ ಹತ್ರ ಎಲ್ಲ. ಏನ್ ಮೂರ್ ಮೂರ್ ದಿನಕ್ಕೂ ಪೀಜು ಪೀಜು ಅಂತ ಬಂದ್ರೆ ಎಲ್ಲಿಂದ ಕಟ್ಟಣ ನಾವು?
ಯವ್ವ, ಯವ್ವೋ.
ಹ್ಞೂ ಕಣಪ್ಪ, ಕೇಳಿಸ್ತದೆ ಹೇಳು ಅದೇನು ಅಂತ. ಹ್ಞೂ.
ಇದು ಯಾಕವೆ ಹಿಂಗಾಡ್ತಿದ್ಯಾ? ಅಲ್ಲ, ನಾನು ಹೇಳಿವನೇ ಅಂದಿಸನೆಯ ಹಾಂ, ಹೊಸಿ ದುಡ್ಡು ಕೊಡವ ಅಂತ ಫೀಸ್ ಕಟ್ಟಕ್ಕೆ, ನೀನು ಇನ್ನೂ ಕೊಟ್ಟಿಲ್ಲ ಬಿಡು, ನಾನು ಹೋಗಲ್ಲ ಓದಕ್ಕೆ.
ಅದೇಗ ಮೂಸ್ನಿ ಸೇರ್ಸು ಹೊಡೆದು ಬಿಡ್ತೀನಿ ನಿಂಗೆ, ಹೋಗಲ್ಲ ಪಾಗಲ್ಲ ಅಂದ್ರೆ. ಯಾಕಲ್ಲ, ಎರಡು ವರ್ಷವ ಎರಡು ಲಕ್ಷ ಕಟ್ಟಿ ಓದ್ಸಿಲ್ವಾ? ಹಾ, ಇವಾಗ ಹೋಗಲ್ಲ ಅಂದ್ರೆ ಅಷ್ಟೇ ನಿಂಗೆ.
ಮತ್ತು ಇನ್ನೇನವ ಮಾಡಲಿ? ಏ, ಇವಾಗ ನೀನು ದುಡ್ಡು ಕೊಡಲಿಲ್ಲ ಅಂದರೆ ನನ್ನ ಎಕ್ಸಾಮ್ ಬರೆಯಕ್ಕೆ ಬಿಡ್ತಾರ ಅವರು? ಏ, ಸುಮ್ಮನೆ ಹೋಗಿ ಏನು ಮಾಡಲಿ ಅಲ್ಲಿ?
ಹಂಗಲ್ಲ ಕಳ್ಪಪ್ಪ, ಆಲೇ ಒಂದು ಲಕ್ಷ ಕಟ್ಟಿದ್ದು ತಾನೇ. ಹಾ, ಎಂಥದ್ದು ವರ್ಷ ಶುರು ಆಗ್ಬೇಕಾದ್ರೆ ಒಂದು ಲಕ್ಷ ಕೊಟ್ಟು, ಇವಾಗ ಯಾಕಂತ ದುಡ್ಡು ಆ ಮುಂಡೆ ಮಕ್ಳಿಗೆ? ಏನ್ ಬಡವ್ರ ಜೀವ ಹಿಂಡ್ತಾರ ಹಂಗೆಯ.
ಏ, ಹಂಗೆ ಕಣವೋ, ಬೆಂಗಳೂರು ಪಟ್ಟಣಕ್ಕೆಲ್ಲ ಹಂಗೆಯ, ನಾವು ದುಡ್ಡು ಕಟ್ಲೇಬೇಕು. ಕೊಡು ನೀನು ಸುಮ್ಮನೆ, ನಿಂಗೆ ಗೊತ್ತಾಗಲ್ಲ.
ಅಯ್ಯೋ ಮುಂಡೆ ಮಗ್ನೆ, ಯಾಕೆ ಹಂಗೆ ಒಟ್ಟುಸಿ ನಂಗೆ ನೀನು? ಏ, ಇಲ್ಲ ಕಳದ ದುಡ್ಡು ಇದಿದ್ರೆ ಕೊಟ್ ಕೊಡ್ತಿರ್ಲಿ ವಾಕೆ ಹೊಳಿ ತಕ್ಷಣನೇ. ಈಗ ಎಲ್ಲಿಂದ ತಂದು ಕೊಡ್ಲಿ? ಇರ ಬರೋ ಒಡವೆನೆಲ್ಲ ತಗೊಂಡೋಗಿ ಬ್ಯಾಂಕಿಗೆ ಇಕ್ಕಿ ದುಡ್ಡು ಕಟ್ಟಿ ಬಂದಿದ್ದೀನಿ ಒಂದು ಲಕ್ಷವ. ಈಗ ತಿರ್ಗಾ ದುಡ್ಡು ಬೇಕು ಅಂತ ನಿಮ್ಮ ಅಪ್ಪನ ಹತ್ರ ಕೇಳಿರೆ ಹಳೆ ಯಾಕಡೆ ತಗತನ ಕೈಗೆ. ಏನು ಹೈಸ್ಕೂಲ್ನವರು ಅಲ್ಲ ಕಾಲೇಜ್ನವರು ಎಷ್ಟು ದುಡ್ಡು ಸುರಿಬೇಕಂತ ಅವ್ರ ಬಾಯಿಗೆ. ನಡಿ, ನಾನೇ ಬರ್ತೀನಿ ಬೆಂಗಳೂರಿಗೆ. ಅದೇ ದುಡ್ಡು ಕಟ್ಬೇಕು ಕೇಳ್ತೀನಿ ನಾನು.
ಏ ಯವ್ವೋ, ಹಂಗಲ್ಲ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ನಡಿ, ಅದೇನು ಎತ್ತಂತ ನಾನೇ ಕೇಳ್ತೀನಿ ಅವ್ರ ಹತ್ರ ಬಾ. ನಡಿ ನಡಿ. ಆ, ಹೆಂಗಿದ್ರು ಬಸ್ ಚಾರ್ಜ್ ಇಲ್ಲ, ಫಸ್ಟ್ ಚಾರ್ಜ್ ಇಲ್ಲ, ಆ ಫ್ರೀ ಆಗ್ತಾನೆ. ನಡಿ, ಬರ್ತೀನಿ ಬೆಂಗಳೂರಿಗೆ. ಏನು ತಿರ್ಗಿಸ್ ಬರೋದು ನಂಗೆ ಗೊತ್ತಾಕಿಲ್ಲ, ಊರಿಗೆ ಗೊತ್ತಾತದೆ. ಹ್ಮ್, ನಡಿ ಇಬ್ರು ಹೋಗೋಣ. ಅದೇಂಗೆ ಕಟ್ಬೇಕು ನಾನು ಕೇಳ್ತೀನಿ ಅವ್ರನ್ನ. ಇಪ್ಪತ್ತು ಸಾವಿರವ ಏನು ಲಕ್ಷ, ಒಂದು ಲಕ್ಷ ಅಂತ ಹೇಳ್ಬಿಟ್ಟು ಒಂದು ವರ್ಷಕ್ಕೆ ಈಗ ತಿರ್ಗಾ ಇಪ್ಪತ್ತು ಸಾವಿರ ಕೇಳ್ತಾರಲ್ಲ, ಏನು ತಗೊಂಡು ಒಡೆಯನವ್ರಿಗೆ? ನಡಿಲ್ಲ.
ಅವ್ನು ಯಾವನಲೇ ಹೋಗಿಲ್ವಲ್ಲ ಇಲ್ಲವ ಬೆಂಗಳೂರಿಗೆ ನೀನು? ಏನ್ ಮಾಡ್ತಿದ್ದಿ ಇಲ್ಲಿ ಸೇರ್ಕೊಂಡು ನೀನು? ಅಲ್ಲೇ ಪಾಠ ಓದ್ತವೆ ಈ ಸ್ಕೂಲು ಪ ಸ್ಕೂಲು ಅಂತ ಓದ್ಕೊಂಡ್ ಬರ್ಕೊಂಡು ಬಿಡೋದ್ ಬಿಟ್ಟು ಏನ್ಲ ನೀನು ಬೆಳಗ್ಗೆ ಎದ್ದು ಓದ್ತಿಲ್ಲ ಓದ್ತೀನಿ ಅಂತ ಹೇಳಿದಲ್ವಾ? ಯಾಕಲ್ಲ ಇನ್ನ ಇಲ್ಲ ಇದ್ದಿ?
ಏನ್ ಮಾಡ್ತಾನ ಅವನು ಬರೀ ಕೈಲಿ ಹೋಗಿ ಏನ್ ಮಾಡ್ತಾನೆ ಅಂತ? ಅಲ್ಲ ಪಾಪ ಹುಡುಗ ದುಡ್ಡು ಕೊಡು ಅಂತ ಬಂದದೆ, ನೀನು ತಾರಾಡ್ ಹಂಗೆಯ. ಹೊಸಿ ದುಡ್ಡು ಪಡ್ಡು ಕೊಡೋಣ ಬ ಎಲ್ಲಾನ ಇಸ್ಕೊಂಡ್ ಪಸ್ಕೊಂಡ್ ಬರೋಣ ಇದ್ದಿಲ್ಲ ನಿಂಗೆ. ಹಾ.
ಇವನ ಏನು ಏ ಏನು ತಿಂಗ್ ತಿಂಗ್ಳಿಗೂ ಏನು ಒಂದೊಂದು ಲಕ್ಷ ಕೊಡ್ತಾರಂತ? ಯಾವಂದ್ಲವನು ದುಡ್ಡು ಕೇಳ್ದನು? ಕರ್ಕೊಬರ್ಲ ಅವ್ನಿಗೆ, ಎಕ್ಕಡ್ದಾಗ ಹೊಡಿತೀನಿ ಅವನಿಗೆ. ಮುಂಡೆ ಮಕ್ಳಿಗೆ ಎಷ್ಟು ಬೇಕಂತ ದುಡ್ಡು ಅವ್ರಿಗೆ? ಏನು ಇರೋ ಬರಲ್ಲ. ಅಲ್ಲ, ಒಂದು ಒಂದು ಲಕ್ಷ ಪೂರ್ತಿ ಕಟ್ಟು ಬಂದ್ವಲ್ಲ, ಮೂರು ತಿಂಗಳು ಆರು ತಿಂಗಳಾಗಿಲ್ಲ ಅಲೆಯ, ತಿರ್ಗಾ ದುಡ್ಡು ಕೇಳಕ್ ಬಂದಿದ್ದಿ, ಹೆಂಗ್ ದುಡ್ಡು?
ಅದನ್ನೇ ನಾನು ಕೇಳ್ತಿದ್ದೀನಿ, ಏನ್ ಕಟ್ಟೊಂದು ದುಡ್ಡು? ಇಪ್ಪತ್ತು ಇಪ್ಪತ್ತು ಸಾವಿರ ಏನು ಕಮ್ಮಿ ಏನು ಹಂಗೆ ಬಂದತ್ತ? ಅದಕ್ಕೆ ನಡಿಲ್ಲ, ನಾನು ಬರ್ತೀನಿ ಬೆಂಗಳೂರಿಗೆ ಅಂತ ಹೇಳ್ತಾ ಇದ್ದೀನಿ.
ಅಯ್ಯೋ, ಇವ್ರು ಬಂದರೆ ನನ್ನ ಕೆಲಸ ಕೆಟ್ಟೋಗ್ತದಲ್ಲಪ್ಪ. ಅಲ್ಲ, ಏ, ನಾನೇನೋ ದುಡ್ಡು ಕೊಡ್ತಾರೆ ಇಸ್ಕೊಂಡು ಹೋಗೋಣ ಅನ್ಕೊಂಡ್ರೆ ನನ್ನ ಜೊತೆಗೆ ಬರ್ತೀನಿ ಅಂತದಲ್ಲ ನಮ್ಮ ಅಮ್ಮ. ಏನು ಮಾಡಲಿ ಇವಾಗ? ಹ್ಞೂ ನಡಿಲ, ನಿಮ್ಮ ಅವನು ಬತ್ತಾಳೆ, ನಾನು ಬತ್ತೀನಿ ನಡಿಯತ್ತಗೆ. ಅದೇನು ಕಾಟೊಂದು ದುಡ್ಡು ಸುರಿಬೇಕು ಅವ್ರಿಗೆ ಕೇಳ್ತೀನಿ ನಾನುವ. ಏನು ಹೇಳ್ಕೊಡೋ ಮೂರು ಪಾಠಕ್ಕೆ ಏನು ಲಕ್ಷಾಂತರ ಗಟ್ಲೆ ಕೊಟ್ಟೆ ಕೊಡೋದು ಅಲ್ದೆಯ, ತಿರ್ಗಾ ಮ್ಯಾಲ್ ಬೇರೆ ಕಟ್ಬೇಕಾ? ಅಯ್ಯೋ ಆಯ್ತು ಬಿಡವ ಅಪ್ಪ. ಓ, ಪಾಪ ನೀವು ಯಾಕೆ ಅಲ್ಲಿ ಗಂಟೆ ದುಡ್ಕೊಂಬತ್ತೀರಾ? ನಾನು ನೋಡ್ಕೊತೀನಿ ಬಿಡು ಅದೇನು ಅಂತ ನಾನೇ ಕೇಳ್ಕೊಂಡು ನೀಟಾಗಿ ವಿಚಾರಿಸ್ಕೊಂಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಿ, ಕರೆ ಫೋನ್ ಮಾಡ್ತೀನಿ, ಸರಿನಾ? ಆಗ ಬರೀರಂತೆ.
ಅಲ್ಲ ಕಳಲ್ಲ, ನೀನು ಅವನು ಕೇಳ್ದಂಗೆ ಕೇಳ್ದಂಗೆ ಬಂದ್ಬಿಟ್ಟಿದ್ದ, ದುಡ್ಡು ಇಸ್ಕೊಂಡು ಕೊಟ್ಬಿಡೋಣ ಅವ್ರಿಗೆ ರವಟ ಅಂತ. ನಿನ್ ತಲೆ ಬುದ್ಧಿ ಬೇಡವಾ? ಓದ್ತಿದ್ಯಾ ಬರೀತಿದ್ಯಾ? ಆ, ಒಳ್ಳೆ ದಾಡ್ ನನ್ನ ಮಗ ಕಣ ನೀನು. ಸರಿ ಆಯ್ತು, ಆ, ನಾವು ಬರೋದು ತಪ್ತದೆ, ಹೋಗಿ ಕೇಳ್ಕೊಂಡು ಫೋನ್ ಮಾಡು, ಬರ್ತೀವಿ. ಅದೇ ಹೆಂಗ್ ದುಡ್ಡು ಕಟ್ಬೇಕು ಅಂತ ನಾನು ಕೇಳೇ ಬಿಡ್ತೀನಿ ಅವ್ರನ್ನ.
ಸರಿ ಆಯಿತು.
ಆಗಲೇ ಇವನೇನು ಒಂಟೆ ಬಿಟ್ನಾ? ಅಲ್ಲಾಗ ನೋಡ್ ಮರೆಯ, ಏನ್ ಒಂಟೆ ಬಿಟ್ನಲ್ಲ ಅವನು, ಉಂಡಂಗೆ ತಿಂದಂಗೆ. ಅಯ್ಯೋ ಶಿವನೇ ಓತಾಗೆ. ಮಗ ಬಾಪ ಇಲ್ಲಿ ಬಾರ್ಲಾ. ರಮೇಶ ರಮೇಶ ಬಾರ್ಲಾ. ಅಲ್ಲೊಳ್ಳು ಹೋಯ್ತಾನೆ ಇರೋದವನು.
ಹೋದ್ರು ತಂಬಿಡಮ್ಮಿ, ಏ ಹೊಸಿ ಪಾಠ ಓದವ, ಓದ್ಕೊಳ್ಳಿ ಸುಮ್ಮನಿರು ಜಾಲ್ದ ಹೋಗಿ. ಅಲ್ಲಿ ಹೋಗ್ಬೇಕಾದ್ರೆ ಒಂದು ಬಸ್ ಸ್ಟ್ಯಾಂಡಾಗಿ ಇಡ್ಲಿ ಪಡ್ಲಿ ತಿನ್ಕೊಂಡು ಹೋಯ್ತಾನೆ. ನೀನೆಂತ ಅಳಗಡ್ಸ್ಕೊಬೇಡ. ಏನು ಅಡುಗೆ ಮಾಡಿದ್ದಿ?
ಆ, ಏ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಪಾಪ ಮಗ ಓದ್ತಾನಲ್ಲ ಇವತ್ತು, ಆ ಅವ್ನಿಗೆ ಇಷ್ಟ ಅಂದ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡಿಕ್ಕಿದ್ದೀನಿ. ತಿನ್ನಂಗೆ ಉಣ್ಣಂಗೆ ಇಲ್ಲ ಅಂದಿದ ತಕ್ಷಣ ಓಡೇ ಹೋಗ್ಬಿಟ್ನಲ್ಲ ಅವನು. ಅಯ್ಯೋ, ಈ ಹುಡುಗರ್ನ ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಕಾಣೆ ಕಣಪ್ಪ ನಾನು. ಇವನಿತ್ತ ಬೆಂಗಳೂರು ಹೋಗಿ ಅದೇನು ಓದ್ತಾನೋ ಬರೀತಾನೋ ಇಲ್ಲ ಅದೇನು ಮಾಡ್ತಾನೋ ಏನು ಕತೆನೋ. ಹಾಂ.
ಹೋಗ್ಲಿ ಬಿಡಮ್ಮಿ, ಎತ್ತೋಯ್ತಾನೆ. ಹ್ಞೂ ಬತ್ತನ್ ತಗೋ, ಫೋನ್ ಮಾಡ್ಯಾನ, ಫೋನ್ ಮಾಡಿ ಮಾತಾಡಿವಂತ ಆಮೇಲೆ. ಹೋಗು ಉಣ್ಣಕ್ಕಿಕ್ಕಂಬ, ಹೊಟ್ಟೆ ಸಿತ್ತದೆ.
ಹಾಂ, ಅಲ್ಲ ಮಗ ಉಂಡಿವಲ್ಲ ತಿಂದಿವಲ್ಲ ಅನ್ನೋ ಚಿಂತಿಲ್ಲ ನಿಂಗೆ, ನೀನು ತುಂಬ್ಕೊಳ್ಳೋದೇ ನೋಡ್ತೀಯ ಅಲ್ವಾ?
ಇದು ಒಳ್ಳೆ ಕಾತಿಗೆ ಬಂತಲ್ಲ, ಏನು ಉಣ್ಬೇಡಕಲ್ಲ ನೀನು ಅಂತ ಹೇಳಿದ್ ನವ್ನ. ಅವನು ಉಣ್ದಂಗೆ ಓಡೋದ್ರೆ ನಾನೇನು ಮಾಡಲಿ? ಹೋಗು ಇಕ್ಕೆಂಬ, ಹೊಟ್ಟೆ ಸಿತ್ತದ ನಂಗಲ್ಲಿ.
ಹ್ಞೂ ಸರೋಯ್ತು ಬಿಡು. ಅದು ಸರಿ, ಹೋಗಿದ್ ಕೆಲಸ ಏನಾಯ್ತು?
ಯಾವ್ದಮ್ಮಿ? ಅದೇ ನಮ್ಮ ಮೇಗುನು ತಂದ್ಕೊಳ್ಳೋದ.
ಹ್ಞೂ ಅದೇಯ, ನಮ್ಮ ರಮೇಶಂಗೆ ಆ ಅವ್ರ ಮೇಘನನ್ ಕೊಟ್ಟು ಮದುವೆ ಮಾಡಕ್ ಹಾಕಿಲ್ವಂತ ಅವ್ರಿಗೆ. ಏನಂದ್ರು? ಅಲ್ಲ, ನಿಮ್ಮವ್ವ ಯಾಕಂಗೆ ಮುನ್ಸ್ಕೊಂಡಿರೋದು ನಮ್ಮ ಮ್ಯಾಲೆ? ಏನು ಮಾಡಿದೀವಿ ನಾವು ಅಂಥದ್ದು? ಈ ಓಡೋಗೋಡೋಗಿ ಮಗಳು ಮನೆಗೈತೆ ಇವಾಗ, ಮಗಳು ಮಗಳು ಕೊಟ್ಟು ನಮ್ಮ ನಮ್ಮ ರಮೇಶಂಗೆ ಏನಾಗದೆ? ಬೆಂಗಳೂರಾಗ ಲಾಕ್ಸ್ ಗಟ್ಲೆ ಕೊಟ್ಟು ಓದಿಸ್ತಿದ್ದೀವಿ. ಆ ದೊಡ್ಡ ಆಫೀಸರ್ ಆಯ್ತಾನೆ, ಕೊಟ್ಟು ಮಾಡಕ್ಕೆ ಏನಂತ ಅವ್ರಿಗೆ?
ಕಾಣೆ ಕಣಮಿ, ನಮ್ಮ ಅವನೇ ಅಟ್ಗಿದ್ರಲ್ವ, ಅವ್ರನ್ನ ಅಟ್ಗಿರೋದು. ನಮ್ಮ ಅವ್ವ ಆಡ್ದಂಗೆ ಕುಣಿತಾರೆ. ಆ ನಮ್ಮವ್ವ ಏನು ಅಳಿಯನ್ ಮಾತ ಮೀರು ಮೀರು ಮೀರೋಳಲ್ಲ, ಮಗನ ಮಾತ ಕೇಳಲ್ಲ, ಅಳಿಯನ್ ಮಾತ ಚೆನ್ನಾಗಿ ಕೇಳ್ತಾಳೆ. ಇನ್ನ ನಮಗೆ ಕೊಟ್ಟು ಮದುವೆ ಮಾಡ್ತಾರೆ. ಓದ್ಸಿದೀವಿ ಇನ್ ಮಾತ್ರಕ್ಕೆ ಆಸ್ತಿ ಪಾಸ್ತಿ ಎಷ್ಟೈತಿ ಅಂತ ಕೇಳ್ತಾನೆ ಆ ನನ್ನ ಮಗ ಬಾಮೈದ. ಏನು ಬಿಡ್ಕಂಡ್ ಸಾಯ್ಲಿ ಅವಳು.
ಏನು ಆಸ್ತಿ ಕೇಳಿನ? ಅಯ್ಯೋ ಮುಂಡೆ ಮಗ, ಏನಂತೆ ಅವ್ರಿಗೆ ಬಂದಿರೋದು? ಅಲ್ಲ, ಆ, ಪಾಪ ಅವ್ರು ನಮ್ಮನ್ನ ಮ್ಯಾಲ್ ಬಿದ್ದು ಕೇಳಕ್ಕಾಗಲ್ವಲ್ಲ ಅಂತ ನಾವೇ ಮ್ಯಾಲ್ ಬಿದ್ದು ಮ್ಯಾಲ್ ಬಿದ್ದು ನಮ್ಮ ರಮೇಶಂಗೆ ನಿಮ್ಮ ಮಗಳು ಮದುವೆ ಮಾಡ್ಕೊಡಿ ಅಂತ ಕೇಳ್ತಿದ್ರು. ಏಟ್ ಆಂಕಾರ ಅವ್ರಿಗೆ.
ಅಯ್ಯೋ, ಏನು ಮಾಡೋದಮ್ಮಿ, ಅವನುವ ಬಾರವ ಬಾರವ ಮನ್ಗೆ ಅಂದ್ರುವ ಏನೋ ಹಿಂಗೆ ಜಗಳ ಕಾಯ್ಕೊಂಡು ಹೋಗ್ಬಿಟ್ಲಲ್ಲ, ತಿರುಗ್ ಬತ್ತಿಲ್ಲ.
ಹೋದ್ರು ತಳ ಹೋಗಿ, ನಾವೇನ್ ಕೈ ಕಾಲು ಹಿಡ್ದು ಎಳ್ಕೊಂಬರಕಾಯ್ತದ? ಕೈ ಕಾಲು ಕಟ್ಟಿ ಬರ್ದಿದ್ರೆ ಬಂದ್ಲು, ಬರ್ದಿಲ್ಲ ನಿಮ್ಮವ್ವ. ಆ, ನಿಮ್ಮ ಅವನೇ ಅಟ್ಕಿಲ್ಲ ಹೇಳ್ತಿದ್ದೀನಿ ನೋಡು.
ಹೋಗ್ಲಿ ಬಿಡಮ್ಮಿ ಅತ್ತಗೆ, ಹೆಂಗೋ ಮಾಡೋದಾಯ್ತದೆ. ಪಾಪನತ್ತು ಹಂಗೆ ಮಕ್ಕ ನೋಡ್ಕೊಂಡು ನಾನು ಇದು ಮಾಡ್ತಿರೋದು ಅಷ್ಟೇ. ಇಲ್ಲ ಅಂದಿದ್ರೆ ನನ್ನ ಮಗ ಬಾಮ ಇದನ್ ಕೈ ಕಾಲು ಮುರಿದು ಬಿಡ್ತಿದ್ದೆ ಯಾವತ್ತೋ.
ಹ್ಞೂ, ಕಂಡಿದ್ದೀನಿ ಮುರಿಯದ. ನಾನೇನು ಮತ್ತೆ ನಿನ್ ತಂಗಿ ಮಕ್ಕ ನೋಡ್ಕೊಂಡಿಯ. ಪಾಪ ಮೇಘನು ಕೊಟ್ಟು ಮದುವೆ ಮಾಡ್ಕೊಳ್ಳೋಣ ಅಂತ ನಾನು ಯೋಚನೆ ಮಾಡಿದ್ದು. ಪಾಪ ಮೇಘನ್ವೇ ಭಾರಿ ಒಳ್ಳೆ ಹುಡುಗಿ. ಆ ಹೆಂಗೋ ಗೌರ್ಮೆಂಟ್ ಸ್ಕೂಲ್ನಾಗ ಓದ್ಕೊಂಡು ಬರ್ಕೊಂಡ್ರುವ, ಆ ಒಳ್ಳೆ ಬುದ್ಧಿವಂತ ಅಂದ್ಬಿಟ್ಟು ನಮ್ಮ ರಮೇಶನ್ ತಂದ್ಕೊಂಡ್ರೆ ಹೆಂಗೋ ಆಯ್ತದಲ್ಲ ಅಂತ ನಾನು ಯೋಚನೆ ಮಾಡಿರೆ, ಅವರು ದಿಮಾಕ್ ಆಡ್ತಾರ. ಆಡ್ಕೊಳ್ಳಿ ತಗೋ, ನಮಗೆ ನಮ್ಮ ಹುಡ್ಗಂಗೆ ಹೆಣ್ಣು ಸಿಗಲ್ವಾ? ಸಿಗ್ತವೆ.
ಅಯ್ಯೋ ಆಯಿತು, ಯೋಚನೆ ಮಾಡೋದಾಯ್ತದ ಆಮೇಕೆ. ಹೋಗು ಉಣ್ಣಕ್ಕಿ ಕೆಂಬ, ಹೊಟ್ಟೆ ಸಿತ್ತಲ್ಲಿ.
ಸರಿ ಆಯ್ತು, ಇರಿ ಬಂದೆ. ಓ, ಏನು ಉಣ್ಣೋದೆ ಕೆಲಸ.
ಏನು ಸುಸ್ತಾಗಿ ಮನೆಗೆ ಬಂದರೆ ಉಣ್ಣಕ್ಕಿ ಕೊಡೋಕ್ಕೂ ಕಷ್ಟವಲ್ಲ ಇವ್ರಿಗೆ. ಸರಿ ಆಯಿತು, ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.